ಸುಂದರಿ, ಪರಮ ಸುಂದರಿ, ಇಡೀ ತ್ರಿಭುವನ ಸುಂದರಿಯನ್ನು ನಾಚಿಸಿ ಸೌಂದರ್ಯದ ಸೊಬಗನ್ನು ಹೊತ್ತು ತಂದಿರುವ ಆ ಬಸವರಾಜನ ಸತಿ ಭಾರತಿ. ಲೇ ಭಾರತಿ, ಅಂಗದೀಚೆಯನ್ನು ತೊರೆದು ಭೃಂಗದ ಭಾವಭಂಗಿಯಂತೆ ನಿಂತು ಪುಷ್ಪದವನ್ನು ಕೀಳುವ ನಿನ್ನ ಸುಂದರವಾದ ಆ ಲಿಂಗನನ್ನು ಹೊಂದಲು ಹಾತೊರೆಯುತ್ತಿದೆ ಈ ರಾವ್ ಬಹದ್ದೂರ್ನ ಮನ. ರವಿವರ್ಮನ ಕೈ ಚಳಕಕ್ಕೆ ಕಳೆ ಕಟ್ಟುವ ನಿನ್ನ ಸೊಂಟವನ್ನು ಮುಟ್ಟಿ ಮುದ್ದಾಡಬೇಕೆನಿಸುತ್ತಿದೆ ಈ ನನ್ನ ಮನ. ವಿಶ್ವಾಮಿತ್ರನಂತಿರುವ ನನ್ನ ಮೊಂಡುತನವನ್ನು ಬರೀ ಕಣ್ಣಲ್ಲೇ ಕದಡಿದ ಮೇನಕೆ.
ರಾವಣಂತಿರುವ ನನ್ನ ಸತ್ತನ್ನು ಅಡಿ ಅಕ್ಷಿಗಳಲ್ಲಿ ಅಡಗಿಸಿ ಎದೆ ಮುರಿ ಕಟ್ಟಿದ ಸುರಕನ್ನಿಕೆ. ವಾಹ್ ವಾಹ್, ಏನವಳ ಸೌಂದರ್ಯ! ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡ್ಬೇಕೆನಿಸುತ್ತಿದೆ. ಓಹೋ, ಈ ರಾವ್ ಬಹದ್ದೂರ್ನ ಕಣ್ಣಿಗೆ ಕಾಣುತ್ತಿರುವ ಆ ಕೋಲ್ಮಿಂಚಿನ ಬೆಡಗಿ ಯಾರಿರಬಹುದು? ಬರಲಿ ಬರಲಿ, ತೋರಿಸುತ್ತೇನೆ ಈ ಕಳ ನಾಯಕನ ಕರಾಳ ಮುಖ. ನಿಲ್ಲು ಭಾರತಿ, ನಿಲ್ಲು.
ಯಾರು? ಯಾರು ನೀವು?
ಯಾರು? ಈ ಊರಿನ ಗರ್ಭ ಶ್ರೀಮಂತ ರಾವ್ ಬಹದ್ದೂರ್ನ ಮುಖ ಪರಿಚಯ ನಿನಗಿಲ್ಲವೇ ಭಾರತಿ?
ನೋಡಿ, ನೀವು ಯಾರಾದ್ರೆ ನನಗೇನು? ನನ್ನನ್ನು ನಿಲ್ಲಿಸಿದ ಕಾರಣ?
ಕಾರಣ? ಕಾರಣವಿಲ್ಲದೆ ಯಾವ ಹೆಣ್ಣನ್ನೂ ನಿಲ್ಲಿಸಲಾರ ಈ ಶ್ರೀಮಂತ. ನೀನು ಒಪ್ಪಿದರೆ ನನ್ನ ದನ ಕೆನಕ್ಕೆಲ್ಲ ನೀನೇ ಸೌಕರ್ತೆ. ಮಹಾರಾಣಿಯಾಗಿ ಆಳು ಬಾ ನನ್ನ ಮನದ ಒಡತೆ. ಮುಚ್ಚುಮರೆ ಇಲ್ಲದೆ ಸೂಚಿಸು ನಿನ್ನ ಸಮ್ಮತಿ.
ಶ್ರೀಮಂತ್ರಿ, ನೀವು ಈ ರೀತಿ ಮಾತನಾಡಿದ್ರೆ ನನಗೆ ಅರ್ಥವಾಗೋದಿಲ್ಲ. ಅದೇನಂತ ಬಿಡಿಸಿ ಹೇಳಿ.
ಹೇಳುವುದೇನಿದೆ ಭಾರತಿ, ನೀನು ಒಪ್ಪಿದರೆ ನಿನ್ನನ್ನು ಮಡದಿಯನ್ನಾಗಿ ಸ್ವೀಕರಿಸೆ ಇಡೀ ನನ್ನ ಸರ್ವ ಆಸ್ತಿಗೂ ನಿನ್ನನ್ನೇ ಒಡತಿಯನ್ನಾಗಿ ಮಾಡುವೆ. ಏನಂತೀಯ?
ಏ ಸಾಹುಕಾರ, ನಾಲ್ಗೆ ಬಿಗಿಡಿದು ಮಾತನಾಡಲನ್ನು ಕಲೆ. ಇಲ್ವಾದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರಬೇಕಾಗುತ್ತದೆ.
ಲೇ ಭಾರತಿ! ಪತಿವ್ರತೆ ಆ? ದುಡ್ಡು ಕೊಟ್ರೆ ಬೀದಿಗೊಬ್ರು ಸಿಗ್ತಾರೆ ನಿನ್ನಂತ ಪತಿವ್ರತರು. ನಿನ್ಗೆ ಎಷ್ಟು ದುಡ್ಡು ಬೇಕು ಕೇಳಲೇ ಬೇಸಾಕ್ತೀನಿ. ಬಟ್ ಒನ್ ಕಂಡೀಷನ್, ಇವತ್ ರಾತ್ರಿ ಈ ರಾವ್ ಬಹದ್ದೂರ್ನ ರಸಮಯ ರಥ ಕ್ರೀಡೆಯ ಜೊತೆ ಆಡೆ ಸರಸಲ್ಲಾಪ ಹೊಡೆದು ಬಾ ನನ್ನ ಬೆಚ್ಚನೆಯ ಮಂಚಕ್ಕೆ.
ಮೋಚ ಬಾಯಿ ಹುಚ್ಚ ನನ್ನ ಮಗನೇ, ನೀನು ಹೇಳ್ತಾ ಇದೆಯಲ್ಲ, ಆ ನಿನ್ನ ದುಡ್ಡು ಕೇವಲ ನಾ ಹಾಕುವ ಹಾರಕೋ ಚಪ್ಪಲ್ಗೆ ಸಮಾನ. ಒಂದೇ ಮಾತಲ್ಲೇ ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಚಿಕೊಂಡು ಹೊರಟು ಹೋದ್ರೆ ಸರಿ, ಇಲ್ವಾದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಹುಷಾರ್.
ಹುಷಾರ್. ಸತ್ರು ಮೀಸೆ ಬರ್ದ ಹೆಣ್ಣು ನೀನು. ಬೇಡ ಬೇಡ ಅಂದ್ರು ಪದೇ ಪದೇ ಚೀಗ್ರೋ ಮೀಸೆ ನಂದು. ನನ್ಗೆ ಹುಷಾರ ಲೇ ಬರ್ತೆ. ಈ ಮಾರ್ಕಂಡ್ ನಗರದಲ್ಲೇ ಈ ರಾವ್ ಬಹದ್ದೂರ್ನ ಮೈ ಮುಟ್ಟೋ ಗಂಡ್ಸು ಅವನ್ ಯಾವನ್ ಬರ್ತಾನೆ ನಾನು ನೋಡೇ ಬಿಡ್ತೀನಿ. ಬರಕ್ಕೆ ಅವನ್ಗೆ.
ಬರುತ್ತಾನ ಹೋ ನೀಚ, ನಿನ್ನಂತ ನೀಚ ನಾನು ಒದ್ದು ಬುದ್ಧಿ ಕಲಿಸಲು ಆ ದೇವರು ಬಂದೇ ಬರ್ತಾನೆ.
ಸೈನಿಕ ತನ್ ಮನೆನೇ ತಾನ್ ಸಾಕ್ದಿರೋ ಸೈನಿಕ ನೀನ್ ಕಾಪಾಡ್ತಾನ? ಆ ನಿನ್ನ ಸೈನಿಕ ಬಾರ್ಡರ್ ನಿಂತ್ಕೊಂಡು ದೇಶ ಕಾಯೋದಷ್ಟೇ. ಈ ಊರಾಗ ನಂದ ದರ್ಬಾರ್, ನಾನೇ ಸರ್ಕಾರ.
ಎಲ್ಲೋ ಚಾಂಡಾಲ, ನಮ್ಮ ಸೈನಿಕರ ಬಗ್ಗೆ ಇಲ್ಲ ಸಲ್ಲದ ಕಥೆಯನ್ನು ಕಟ್ಟಬೇಡ. ಒಂದೇ ಮಾತು ಹೇಳ್ತಾ ಇದ್ದೀನಿ, ಹೊರಟು ಹೋಗ ಇಲ್ಲಿಂದ.
ಲೇ ಬರ್ತೆ, ಆ ನಿನ್ನ ಸೈನಿಕರ ಯೋಗ್ಯತೆ ಬರೀ ಬಾರ್ಡರ್ ನಿಂತ್ಕೊಂಡು ದೇಶ ಕಾಯೋದಷ್ಟೇ. ಯುದ್ಧ ಬಂದಾಗ ಅವ್ರಿಗೆ ಯಾವ ರಕ್ಷಣೆನೂ ಇರಲ್ಲ.
ಎಲ್ಲೋ ಮೂರ್ಖ, ಹಿಂದೆ ಆ ದ್ರೌಪದಿ ಸೀರೆ ದುಶ್ಯಾಸನ ಗತಿ ಏನಾಯ್ತದ ನೆನಪಿಲ್ಲವೇ? ಅದರಂತೆ ನೀ ಏನಾದ್ರೂ ನನ್ನ ಕೆಣಕಲು ನಿಲ್ಲಿಸುವಾಗಿದ್ರೆ ಈ ಸಮಾಜದ ವೀರಗರಿತರು ಎದ್ದು ಬಂದು ಜಾಸ್ತಿ ಎದೆಗೆ ಓದುತ್ತಾರೆ. ಎಚ್ಚರವಿರಲಿ.
ಲೇ ಭಾರತಿ ಅವತಾರ, ಲೇ ಮಂಕು ಬುದ್ಧಿಯ ಹೆಣ್ಣೆ, ಆ ಮಹಾಭಾರತದಲ್ಲಿ ದ್ರೌಪದಿಯನ್ನು ಕಾಪಾಡಲು ಬಂದ ಶ್ರೀಕೃಷ್ಣನ ಹಾಗೆ ಇದು ಶ್ರೀಕೃಷ್ಣನ ಯೋಗಾನೂ ಅಲ್ಲ. ರಾಮಾಯಣದಲ್ಲಿ ಸೀತೆಯನ್ನು ಕಾಪಾಡಲು ಬಂದ ಇದು ಶ್ರೀರಾಮನ ಯುಗನೂ ಅಲ್ಲ. ಇಲ್ಲಿರೋದು ನಮ್ಮ ಕಾಮುಕರಷ್ಟೇ. ಇಲ್ಲಿ ಯಾವ ರಾಮನು ಬರಲ್ಲ, ಯಾವ ಕೃಷ್ಣನು ಬರಲ್ಲ. ಇಲ್ಲಿರೋದು ನಮ್ಮಂತ ರಾವಣರಷ್ಟೇ. ಬಾರಲೇ ಬಜಾರಿ ಬಾ.
ಬೇಡಿ, ಕಾಪಾಡಿ.
ನಾನಿನ್ನ ಬಿಡಲಾರೆ.
ಕಿರಾತಕ ಈ ಭಾರತೀಯ ನಾರಿಯನ್ನು.
ಯಾವನಲೇ ನೀನು? ಈ ರಾಮ್ ಬಹದ್ದೂರ್ನ ಅರಮನೆಗೆ ಬಂದು ನನ್ನ ರಸಮಯ ರತಿ ಕ್ರೀಡೆಯನ್ನು ರದ್ದುಪಡಿಸಿದ ರಣಹೇಡಿ.
ರಣಹೇಡಿ, ರಣಹೇಡಿ ಅಲ್ಲಲೇ ಹರಾಮ್ ಕೋರ್, ನಿಮ್ಮಂತ ಕಾಮುಕರ ಕತ್ತು ಸೀಳಲು ಬಂದಿರುವ ಅಮಾಯಕ ಈ ಭಾರತೀಯ ಹೆಣ್ಣು ಮಕ್ಕಳ ಪ್ರಾಣ ಕಾಪಾಡಲು ಬಂದಿರುವ ಸ್ವತಂತ್ರದ ಪ್ರಜೆ ನಾನು.
ಸ್ವತಂತ್ರದ ಪ್ರಜೆ? ನೀನು ಭಾರತದ ಪ್ರಜೆಯಾಗಿರು ಇಲ್ಲ ಯಾವನೇ ಆಗಿರು, ನನ್ನ ಸರಸ ಸಲ್ಲಾಪಕ್ಕೆ ಭಂಗ ತಂದ್ರೆ ಮಗ್ನೆ ಸತ್ತೋಗ್ತೀಯ.
ಲೇ ಹೇಡಿ ನನ್ನ ಮಗನೇ, ನೀ ತಿಳ್ಕೊಂಡ್ರುವಾಗೆ ನಾನು ಹೇಡಿ ಅಲ್ಲ, ನಿನ್ನಂತ ಕಾಮುಕರ ಕತ್ತು ಸೀಳುವ ಸಿಂಹ ನಾನು.
ಸಿಂಹ? ನಿನ್ನಂತ ದುಷ್ಟ ಸಿಂಹಗಳನ್ನು ನನ್ನ ಅರಮನೆಯಲ್ಲಿ ನಾಯಿಗಳಂತೆ ಸಾಕಿಕೊಂಡಿದ್ದೀರ. ಇವಳನ್ನ ನನ್ಗೊಪ್ಪಿಸಿ ಸುಮ್ಮನೆ ಹೊರಟೋಗು.
ಹೊರಟು ಹೋಗು. ಲೇ, ಹೆಣ್ಣು ಮಕ್ಕಳನ್ನು ಬಿಟ್ಟು ಹೋಗುದು ನಮ್ಮ ಜೈಮಾನದಲ್ಲೇ ಇಲ್ಲ. ಅಂತದ್ರಲ್ಲಿ ನಿನ್ನ ಕೈಗೆ ಒಪ್ಪಿಸಿ ಹೋಗುತ್ತೇನ? ಲೇ, ಕನಸು ಮನಸ್ಸಿನಲ್ಲೂ ತೆಗೆದು ಬಿಡು.
ಲೇ ಬದ್ರಿ, ನಾನ್ಯಾರಂತ ನಿನ್ಗೇನೂ ಗೊತ್ತಿಲ್ಲ. ನಾನ್ ತಂಟೆಗ್ ಬಂದ್ರೆ ಮಗನೇ ಚಳಿಯಲ್ಲೂ ಬೆವರ್ತೀಯ, ಹುಷಾರ್.
ಅಖಾಡ? ಲೇ ರಾಬದರ್, ಅಖಾಡ ಅಂತ ಬಂದ್ರೆ ಮೊದಲು ಎಂಟ್ರಿ ಕೊಡುವುದು ಈ ಭದ್ರಿ.
ಲೇ ಬದ್ರಿ, ಲೇ ಬದ್ರಿ, ನಾನ್ ತಾಳ್ಮೆ ಪರೀಕ್ಷೆ ಮಾಡಬೇಡ. ತೋರು ಅಹಂಕಾರದಲ್ಲಿ ನಿಮ್ಮಪ್ಪ ನಾನು.
ಏ ರಾಮದ!
ಏ ಬದ್ರಿ!
ನಮ್ಮಪ್ಪನ ವಿಷಯಕ್ಕೆ ಬಂದ್ರೆ ಮಗನ ಸಿಗದು ತೋರಣ ಕಟ್ಟಿ ಬಿಡುವೆ. ಸುಮ್ಮನೆ ಎಲ್ಲಿಂದ ಜಾಗ ಖಾಲಿ ಮಾಡು.
ಲೇ ಬದ್ರಿ, ನನ್ನ ವೈರತ್ವವನ್ನು ಕಟ್ಟಿಕೊಳ್ಳು 100 ಬಾರಿ ಯೋಚನೆ ಮಾಡು. ಮಗ್ನ ಚಳಿಯಲು ಬೆರುವೆ. ಸೋಮ್ನ ಹೊರಟೋಗು. ಇವಳು ನನ್ ಗೋಪ್ಸೆ.
ಲೇ ರಾಮಬಹದ್ದೂರ್, ಈ ಅಬಲೆಯನ್ನು ಬಿಟ್ಟು ಹೋಗಲಿಕ್ಕೂ ನಾನೇನು ನಾಮರ್ದನಲ್ಲ.
ಲೇ ಬದ್ರಿ, ಲೇ ಬದ್ರಿ, ನಾನ್ ಟೈಮ್ ಖರಾಬ್ ಆದಾಗ ನಿನ್ನಂತ ಚಿಲ್ರೆ ನನ್ ಮಕ್ಳು ತಲೆಗೊಂದ್ ಮಾತಾಡ್ತಾರೆ. ಪೆಟ್ಟು ತಿಂದ ಹಾವು ಅವಮಾನಗೊಂಡ ನಾನು ಸೇಡು ತೀರಿಸಿಕೊಳ್ಳುವುದೇ ಬಿಡುವುದಿಲ್ಲ. ಪುಸ್ತಕ ಧೂಳು ಹಿಡಿದ ಮಾತ್ರಕ್ಕೆ ಕತೆ ಮುಗಿಯುವುದಿಲ್ಲ. ಲೇ ಬದ್ರಿ,
ಲೇ ನಾಮರ್ದ, ನಿನ್ನಂತ ಚಿಲ್ರೆ ನನ್ನ ಮಕ್ಕಳು ಹೇಳ್ತಾರೆ ಅಲ್ಲಿ ಸಿಗು ಇಲ್ಲಿ ಸಿಗು ಅಂತ. ಯಾಕೆ ನಿನ್ನ ಕಣ್ಣು ಮುಂದೆನೇ ನಿಂತಿದ್ದೀನಿ. ಏನ್ ಮಾಡ್ಕೋತೀಯ ಮಾಡ್ಕೊ ನೋಡೋಣ.
ಲೇ ಬದ್ರಿ,
ಏಯ್!
ನನ್ನ ಗಂಡಸ್ತನದ ಬಗ್ಗೆ ಮಾತನಾಡಲು 100 ಬಾರಿ ಯೋಚನೆ ಮಾಡು. ಆಸೆ ಪಟ್ಟಿದ್ದು ಸಿಕ್ಕಿಲ್ಲ ಅಂದ್ಮೇಲೆ ಅಡ್ಡ ಬಂದವರನ್ನು ಹೊಸ್ಕಾಗೋದು ಗೊತ್ತು, ಆಸೆ ಪಟ್ಟಿದ್ರೆ ದಕ್ಕಿಸಿಕೊಳ್ಳೋದು ಗೊತ್ತು. ಲೇ ಭಾರತಿ, ಎಷ್ಟಕ್ಕೆ ಕತೆ ಮುಗಿತೆ ಅಂತ ತಿಳಿದುಕೊಳ್ಳಬೇಡ. ಮತ್ತೆ ಜೋಡಿ ಕವಿ ರಚಿಸುತ್ತಿರುವ ಮತ್ತೆ ಗರ್ಜಿಸಿದ ಸಿಂಹ ಎಂಬ ನಾಟಕದಲ್ಲಿ ಖಳನಾಯಕನಾಗಿ ನಾನು ಬಂದು ನಿಮ್ಮಿಬ್ಬರಿಗೂ ನಾನು ಯಾರಂತ ತೋರಿಸ್ತೀನಿ. ಬರ್ತೀನಿ ಮಗನೇ, ಬರ್ತೀನಿ.
ಹೋಗಲೇ ಹೋಗ. ಮತ್ತೆ ಅದೇ ಗರ್ಜಿಸುವ ಸಿಂಹ ನಾಟಕದಲ್ಲಿ ಟೈಟಲ್ ಹೀರೋ ಆಗಿ ಬಂದು ಇಂಥ ಹೆಣ್ಣು ಮಕ್ಕಳ ಪ್ರಾಣ ಮಾನ ಕಾಪಾಡುವುದು ನನ್ನ ಗುರಿ.
ನೋಡಪ್ಪ, ದ್ರೌಪದಿ ವಸ್ತ್ರಾಪಹರಣದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಬಂದು ಕಾಪಾಡಿದಂತೆ ನೀನು ದೇವರಾಗಿ ನನ್ನ ಮಾನ ಪ್ರಾಣ ಕಾಪಾಡಿದೆಯಪ್ಪ. ನಿನಗೆ ತುಂಬಾ ಧನ್ಯವಾದಗಳು.
ನೋಡಮ್ಮ, ನಾನೊಬ್ಬ ಭಾರತೀಯನಾಗಿ ನನ್ನ ಕರ್ತವ್ಯ ಮಾಡಿದ್ದೀನಷ್ಟೇ. ನೀವಿನ್ನು ನಿಶ್ಚಯಿಂದ ಮನೆಗೆ ಹೋಗಿ.
ಆಗ್ಲೇಪ್ಪ.
ಅನಾಥ? ನನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿ ನನ್ನನ್ನು ಅನಾಥನಾಗಿ ಮಾಡಿದ ಕಚಡ ನನ್ನ ಮಕ್ಕಳ. ನೀವು ಯಾರೆಂದು ಪತ್ತೆ ಹಚ್ಚಿ ನಿಮ್ಮ ಈ ನನ್ನ ಲಾಗಿನಿಂದ ಇಂಚಿಂಚು ಕತ್ತರಿಸಿ ನಿಮಗೆ ನರಕದ ದಾರಿ ತೋರಿಸದಿದ್ರೆ ನಾನು ಭದ್ರಿನೇ ಅಲ್ಲ. ಲೇ ರಾಬಹದೂರ್, ತುಂಬಾ ದೌಲತ್ತಲ್ಲಿ ಮರಿಬೇಡ. ನಿನ್ನಂತವರು ಯಾರು ಈ ಇತಿಹಾಸದಲ್ಲಿ ಉಳಿದೇ ಇಲ್ಲ. ನನ್ನ ನಂಬಿ ಬಂದವರಿಗೆ ಸಾರಥಿ ಆಗೋದು ಗೊತ್ತು, ದ್ರೋಹ ಬಗೆದವರಿಗೆ ತಿಥಿ ಮಾಡೋದು ಗೊತ್ತು.